ಸ್ಪಂದನ ಟಿವಿ ತೂಪಿನಂಚಿನ ಮಾತ ವೀಕ್ಷಕರಿಗೆಲ್ಲ ನಮಸ್ಕಾರ. ತುಳು ಅಪ್ಪೆನ ಸಿರಿಮಟ್ಟೆಲ್ಡ್ ಅವೇತೋ ಲೇಸ್ ಅಟ್ಟನೆಳು ಅಂಕ ಆಯನ ಕೋಲ ತಂಬಿಲ ಒಂದು ಮಾತ ಪಿರಾಕದ ಕಟ್ಟು ಕಟ್ಟಲೆ ನಮ್ಮ ತೆರೆಯೊಂದಿನ ನಮ್ಮ ತಿರುಡಾಯನಂಚಿನ ವಿಷಯದ ಬಗ್ಗೆ ವಿಶೇಷ ಕಾರ್ಯಕ್ರಮ ಸಿರಿ ತುಪ್ಪೆ. ಇನಿ ನಮ್ಮ ಪಾತೆರ ಕತೆ ಮಲ್ಪುನಂಚಿನ ವಿಷಯ ಮದಿರೆಂಗಿ. ನಮ್ಮೊಟ್ಟು ಉಲ್ಲೇರು ಧಾರ್ಮಿಕ ಚಿಂತಕರಾಯನಂಚಿನ ರಮೇಶ್ ಜಿ ಕೋಟ್ಯನ್ ಕಟ್ಪಾಡಿ ಸರ್, ಕಾರ್ಯಕ್ರಮಗೆರೆಗೆ ಸ್ವಾಗತ. ಓಕೆ ರಮೇಶ್ ಅಣ್ಣ, ಈ ಮದರಂಗಿ ಪಂಡ ದಾದೆ ಸುರುಕಾದ ಪ್ರಶ್ನೆ.
ಮದರಂಗಿ ಪಂಡ ನಮ್ಮ ತುಳುನಾಡು ಆಚರಣೆ ಉಪ್ಪುನ ಒಂಜಿ ಮದ್ಮೆದ ಸಮಯದ ಲೇಸ್.
ಹ್ಮ್
ಐಕ್ ಇನಿಕೋಡೆಡ್ ಮಸ್ತ್ ಬಣ್ಣೋಲ್ಬೋದ ಆಂಡ ನಮ್ಮ ಮಸ್ತ್ ಪಿರವು ಪೋಂಡ ಮದುಮೆದ ದುಮ್ಮಿನಾನಿ ಆಪಿನ ಲೇಸೆ ಮದರಂಗಿ ಕಾರ್ಯಕ್ರಮ.
ಹ್ಮ್
ಉಂದೇನು ಆನಿದ ದಿನೊಟ್ಟು ಮಾದರಂಗಿಂದು ಪನ್ಪುಜೇರ್, ಅವೇನು ಮರ್ದು ಇಂದು ಪನ್ಪೇರ್.
ಮರ್ದು
ಊರ್ದ ಪುರಂಜೋಲ್ ಪೂರ ಸೇರ್ದು ಇಲ್ಲಡೆ ಪೂರ ಅಟಿಲ್ ಮಲ್ತದು ತರಕಾರಿ ಉಟ್ಟನೇ ಅವಡುನ್ಪಿನ ಒಂಜಿ ನಿಟ್ಟಿಡು ಆನಿದ ಕಾಲೋಡು ಬಯ್ಯದ ಪೊರ್ತುಡು ಮದರಿಂಗಿ ಸೊಪ್ಪುನು ಗಿಡೊಟ್ಟು ಪತೊಂಬತ್ತದು ಅವೇನು ನಾಲೈನು ಪುರ್ಂಜೋಲು ಕಡೇದು ಐಕೊಂತೆ ತಬುರು ಐಕೊಂತೆ ಪೂಲು ಬೊಕ್ಕ ಸುಣ್ಣ ಪಾರ್ದು ಅವೇನು ಅರೇದು ಚಿಪ್ಪಿಡ್ದು ಇಪೇರ್.
ಹ್ಮ್ ಹ್ಮ್ ಸುಣ್ಣ ಹ್ಮ್
ಚಿಪ್ಪಿಡ್ದು ದೀದು ಆಯ್ ಬಕ್ಕ ಆನಿದ ಕಾರ್ಯಕ್ರಮಕ್ಕೂ ಬಯ್ಯ ಪೊರ್ತು ಕಂತಿ ಬಕ್ಕ ಮದ್ಮಯ ಅಂಡ ಮದ್ಮಯೆ ಮದ್ಮಲ ಅಂಡ ಮದ್ಮಲ್ ಊರ್ದ ಗುರ್ಕರ್ನಕ್ ಪೂರ ಬತ್ತದು ದೈವದ ಎದುರುಡು ಒಂಜಿ ಪ್ರಾರ್ಥನೆ ಮಲ್ಪುವೆರ್. ದೇಪಂಡ ಒಂದು ಮುದೇಲ್ ಮೂರ್ತ ಮೊನದಾನಿಕಾಂಡ ಮೂರ್ತ ಶೇಷೆ ಪೊಣ್ಣನು ಅತನ ಆಣನ್ ದೈವದ ದೇವೆರ್ನ ಎದುರು ಉಂತಾದು ನಾಲ್ ಪಾತೆರ ಪ್ರಾರ್ಥನೆ ಮಲ್ತೊಂದು ಅವೇಡ್ ಬಕ್ಕ ಪೊಣ್ಣನ್ ಇಲ್ಲ ಉಲ ಹಿಡ್ದು ಜಾಲು ಸೊಂಬತ್ತು ತುಳಸಿ ಕಟ್ಟೆದ ಎದುರುಡು ಮಿತ್ತು ಕಟ್ಟಿದಿನ ಕೊಡಿ ಅಡಿತ ತೀರ್ತುಡು ಕುಲ್ಲಾವೇರ್.
ಹ್ಮ್ ಅಣ್ಣ ಹ್ಮ್
ಒಂಜಿ ಕಾಲೋಡು ಪಜೊಟೆ ಕುಲ್ಲೋಡಿತ್ತಂಡು, ಇತದ ಕಾಲೋಡು ಕುರ್ಚಿಡು ಕುಲ್ಲಾವೇರು. ಅವೇಡ್ ಬಕ್ಕಲ ಇತ ಸ್ಟೇಜ್ ಬೋಯ್ತಂಡು, ಅವು ಬೇತೆ ವಿಷಯ. ಅಂಡ ಧಾರ್ಮಿಕವಾದ ಚಿಂತನೆ ಮಲ್ಪುನ ಅಂಡ ಈ ಮದರಂಗಿ ಪನ್ಪಿನ ಒಂಜಿ ಔಷಧೀಯ ಗುಣ ಇತ್ತಿನ ವಸ್ತು ಒಂದು ಹಿಂದೂ ಸಂಸ್ಕೃತಿಯು ಪೂರಾ ಕಡೆ ಇತ್ತುಂಡಲ ಮುಸ್ಲಿಂ ಸಮುದಾಯಡು ಮಧ್ಯಕಾಲೋಡು ನಂಕು ಬತ್ತುಂಡು ಪನ್ಪಿನ ಒಂಜಿ ಉಲ್ಲೇಖ ಕೆಲವು ಲೇಖಕರು ಬರಿತಿನ ಉಂಡು.
ಅವೇತ ಹ್ಮ್ ಹ್ಮ್
ಆಂಡ ಪ್ರತಿಯೊಂಜಿ ಹಿಂದೂಲ್ನ ಈ ಧಾರ್ಮಿಕ ಕಾರ್ಯಕ್ರಮ ಪಂಡ ವೈವಾಹಿಕ ಜೀವನದ ಸಮಯಡು ಮದುಮೇಡು ದುಂಬು ದೀಪಿನ ಈ ಒಂಜಿ ಸೊತ್ತುನು ಮದರಂಗಿ ಪೇರ್.
ಹ್ಮ್ ಓಕೆ ಒಂದಿತ್ತೆ ಈ ಮದ್ರಂಗಿ ದೀಪ ನಮ್ಮ ಈ ತುಳುನಾಡು ಮಾತ್ರನ ಅತ್ತು ಬೇತೆ ರಾಜ್ಯೋಡ್ಲ ಉಂಡ
ಇಜ್ಜಿ ಒಂದು ಪ್ರತಿಯೊಂಜಿ ಹಿಂದೂ ಸಂಸ್ಕೃತಿ ಉಂಡು.
ಹಾಂ
ನಮ್ಮ ಗುಜರಾತ್ ಪೋಂಡಲ ಉಂಡು, ರಾಜಸ್ಥಾನಲ ಪೋಂಡ ಉಂಡು, ರೀತಿ ಬೇತೆ ಬೇತೆ ಆದುಪ್ಪು.
ಅಕಲ ರೀತಿ ಬೇತೆ ಉಂಡು ಉಪ್ಪು
ಅಗಲ್ ಮೆಹಂದಿ ಎಂದು ಪನ್ಪೇರು, ನಮ್ಮ ಮಾದ್ರಿಂಗಿ ಎಂದು ಪನ್ಪ.
ಮೆಹಂದಿ ಆಂಡ ನಮ್ಮ
ಮೆ ಮೆಹಂದಿ ಪನ್ಪಿನ ಉರ್ದು ಬಕ ಹಿಂದಿ ಶಬ್ದವು.
ಇತ್ತೆ ಮೂಲ ಮೆಹಂದಿ ಆತನ
ನಮ್ಮಲ ಇತ ಮೆಹಂದಿಲ ಪನ್ಪ, ದೊಂಪಲ ಪನ್ಪ.
ದೊಂಪ
ಅಡೆ ಪೂತ್ತ ಪೋದು ಎತ್ತದುಂಡು.
ಎತ್ತದಂಡ
ಆಂಡ ಕಾರ್ಯಕ್ರಮ ಉಂಡೆ ಉಂಡೆ.
ಒಂದೇ ಒಂಡೆ ಒಂಡೆ ಒಂಡೆ. ಓಕೆ, ಒಂದಿತ್ತೆ ಈ ಮದರಿಂಗಿನ ದಾಯಗ್ ಪಾಡುವೆರು
ದುಂಬುದ ಕಾಲೋಡು ನಾಟಿ ವೈದ್ಯರು ಮಸ್ತ್. ಈ ಒಂಜಿ ಮದರಿಂಗಿಗೆ ಔಷಧೀಯ ಗುಣ ಉಂಡು ಪನ್ಪೇರು. ದೇಕ್ಪಂಡ ಕಾರುಗ್ಲ ಪೂಜುವೇರು, ಕೈಕಲ ಪಾಡುವೇರು, ಇಡೀ ಇಲ್ಲದಗ್ಲ ಪಾಡೊಂಬೇರು, ಬತ್ತಿನ ಬಿನ್ನೇರ್ಲ ಪಾಡೊಂಬೇರು.
ಕೈಕಲ
ಐಟ್ ಒಂಜಿ ಔಷಧೀಯ ಗುಣ ಉಂಡ ಪಂಡ ಆಂಟಿಬಯೋಟಿಕ್ the ಒಂಜಿ ಗುಣ ಉಂಡು ಐಟ್. ಬೊಕ ಕೈಲ ಒಂಜಿ ಪೊರ್ಲು ತೋಜೋಡು, ನಿನ್ನ ಮಂಡೆಗಡ್ಡ ಅರಿಪಾಡೋಡು, ನಿನ್ನ ಕೈ ಮಂಜುಲಾಯನ ತೂವೋಡು ಉನ್ಪಿನ ಒಂಜಿ ಆಸೆ ಹಿರಿಯರ್ನ ದುಂಬುದ ಪಾತೆರೆತ್ತನ್.
ಖಂಡಿತ
ಗಾದೆ ಸುಳ್ಳಾದ್ರು ವೇದ ಸುಳ್ಳಾದರೂ ಗಾದೆ ಸುಳ್ಳಲ್ಲ.
ಬೇರೆ ಸಲ ಗಾದಿ
ಆ ಪ್ರಕಾರ ಇನಿಕೋಡೆಡ್ ಐಕ್ ಕೈಕ್ ಮಸ್ತ್ ಟೈಪುದ ದೀಪೇರ್. ಆಂಡ ಆ ಇರೇಕಂತದ ಕಡೇದು ಮಲ್ದಿನ ಮದರೆಂಗಿ ನಿಜವಾದ ಔಷಧೀಯ ಗುಣ ಅವು ಒಂಜಿ ಪೊರ್ಲುಲ.
ಪೊರ್ಲು ಬೊಕ ಇತ್ತೆ ಇತ್ತೆ ಇರ್ ಪಂಡರೆ ಕಡೆ ಇಲ್ಲಡೆ ಪೂರ ಕಡೆದು ಪೂರ ಮಲ್ತೊಂದು ಇತ್ತೆರ್ ಪನ್ ಇತ್ತೆ ಪೂರ ಪ್ಯಾಕೆಟ್ ತ ಪೂರ ಯೂಸ್ ಮಲ್ತೊಂದು ಒಲ್ಲೇರು ಅವು.
ಆಂಡಲ ಕೆಲವು ಕಡೆಟ್ ಹಿರಿಯರಿತ್ತಿನವುಲು ಒಂಜಿ ಚೂರಾಂಡಲ ಇಲ್ಲಡ್ ಕಡೆದು ಅವೇನು ಆ ಬಟ್ಟಲ್ಡ್ ದೀದು ಪಿದಾಯಿ ಪತೊಂಬ ಬರ್ಪೇರ್.
ಹಾಂ ಹ್ಞೂ
ಅವೇಡ್ ಬಕ್ಕ ನಮ್ಮ ಒಂಜಿ ಬಚ್ಚಿರೆ ದೀದು ಐತ ಮಿತ್ತು ಪೂರಗಲ್ಲ ದೀಪ. ಆಂಡ ಅವು ಮಾದರಿಂಗಿ ನಮ್ಮ ಪೊನ್ನನ ಕೈಟವಾಡು ಆನನ ಕೈಟ ಕೈಕ್ ದೀಪು ಜನಮ ಆ ಬಚ್ಚಿರ ಮತ್ ದೀಪ ಕಡೇಕ ಆ ಬಚ್ಚಿರೆ ಕಲೆ ದಕ್ಕುವ.
ದಕ್ಕುವ
ಅವೇಡ್ ಬಕ್ಕ ಆರ್ಟಿಸ್ಟ್ ಬರ್ಪೆ, ಆರ್ಟಿಸ್ಟ್ ಬುಡ್ಪಾವೆ, ಡಿಸೈನ್ ಬುಡ್ಪ.
ಹಾಂ ಡಿಸೈನ್ ಬಿಡ್ಪಾರೆ. ಓಕೆ, ನಮ್ಮ ಐತೆ ದೈವ ದೇವರನ್ನ ಎದುರು ಸುರುಕಾದ ಮಾತಕ್ಕೆಲ್ಲ ಕೈ ಮುಗಿದು ಪಿದೈಲೆ ತೊಂಬಾರ್ ಪರ್ ಪಂಡರ್ ಅವು ಪಿದೈ ಏರ್ಲೆ ತೊಂಬಾರುಡು
ಪಿದೈ ಆಣಗಂಡ ಆಣನ ಬಾವೆ,
ಬಾವೆ.
ಪೊಣ್ಣಗಂಡ ಸೋದರತ್ತೆ ಅಗಲು ಕೈ ಪತ್ತೊಂದು ಲೆಸೊಂಬರೋಡು.
ಹಾಂ ಅಕಲ್ ಒಂಜಿ ವೇಳೆ ಇಜ್ಜೆರಡ
ಇಜ್ಜಡೇಡಾಂಡಲ ಆ ರಿಲೇಷನ್ ಬೂರ್ನಗ್ಲ ಅವಡು, ಅಗಲಿರ್ದು ಹಿರಿಯರ ಅವಡು.
ಬೋರ್ನ. ಓಕೆ, ಇತ್ತ ನಮ್ಮ ಪಿದೈ ಬತ್ತ ನಮ್ಮ ತುಳಸಿ ಕಟ್ಟದ ಎದುರುಡು ಪ್ರಾರ್ಥನೆ ಮಲ್ಪುವ ಈನ ಪಂದ್ ಪ್ರಾರ್ಥನೆ ಮಲ್ಪುವ ನಮ್ಮ.
ಪ್ರಾರ್ಥನೆ ಮಲ್ಪ ಮುದೇಲ್ ಮುಹೂರ್ತದ ಕಾರ್ಯಕ್ರಮ ಒಂದು ಒಂಜಿ ಮದುಮೇಡು ನಿಶ್ಚಯ ಸುರು ಆಪಿನ್ ಅವೇಡ್ ಬಕ್ಕ ಆಪಿನ ಕಾರ್ಯಕ್ರಮ ಮಾದ್ರಿಂಗಿ,
ಹ್ಞೂ ಹ್ಞೂ ಆಪಿನ್ ಮಾತ್ರ
ಅವೇಡ್ ಬಕ್ಕ ಆಪಿನ ಕಾರ್ಯಕ್ರಮ ಮುಹೂರ್ತ ಸೇಸೆ. ಮುಹೂರ್ತ ಸೇಸೆ ಅದು ದಿಬ್ಬನ ಪಿದಾಡ್ದು ಸೀದಾ ದೇವಸ್ಥಾನ ಪೋದು ಅಗ್ನಿಸಾಕ್ಷಿ ಅದು ಮದ್ಮೆ ಆಪಿನ ರಿವಾಜ್.
ಖಂಡಿತ.
ಅಂಚಾದಪ್ಪನಾಗ ಈ ಒಂಜಿ ಕೈಕ್ ಮರ್ದು ದೀಪಿನ ಐಕ್ ಅವೇನ ಆ ಟೈಮ್ ಮರ್ದ್ ಮಾದ್ರಿಂಗಿಂದಲ ಪನ್ಪುಜೇರ್ ಕೈಕ್ ಮರ್ದು ದೀಪಿನಿ ಆ ಒಂಜಿ ವಿಶೇಷ ಕಾರ್ಯಕ್ರಮಗೂ ಕೈಕ್ ಮರ್ದು ದೀವೋಡು ದುಂಬು ಇಲ್ಲಡು ತರಕಾರಿದ ಒಣಸಾವೋಡು.
ಹ್ಮ್
ತರಕಾರಿದ ಒಣಸ್ ಮಲ್ತದು ಪೂರ ಆಯಿ ಬಕ್ಕ ಇಲ್ಲ ಶುದ್ಧ ಆವೋಡು. ಶುದ್ಧ ಆವೋಡು ಬಂಡ ಅಮ್ಮಿ ನೀರು ತಲ್ಪುನು ತಲ್ತದು ಅವೇಡು ಬಕ್ಕ ಅವಳು ಪಜ ಪಾರ್ದು ದೇವರ ಪ್ರಾರ್ಥನೆ ಮಲ್ತು ಲೆಸೊಂದು ಬತ್ತದು ಮೂಲ್ ಕುಲ್ಲವು.
ಆಮೆ ನೀರು ತಲುಪುನು ಹಾಂ ಅವು ನಮ್ಮ ತುಳಸಿ ತುಳಸಿ ಕಟ್ಟೆ ಎದುರುಡುಕಲ್ಲ ಅವನೇ ಅತ್.
ಒಂದು ವಾಡಿಕೆ. ಅವು ನಮ್ಮ ಕುಲಪುರೋಹಿತರು ಮಡ್ಡೆಲೇರ್ ಅಗ್ಲು ಬತ್ತದ ಕೊಡಿ ಕಟ್ಟುವೇರು.
ಹಾಂ ಕೊಡಿ ಕಟ್ಟುವ ಕೊಡಿ ಅಡಿಟ್ಟು ಹಾಂ
ಆ ಕೊಡಿ ಅಡಿಟ್ ಮೊಗುಲ್ ಕುಲ್ಲೋಡು. ಒಂದು ಒಂಜಿ ರಿವಾಜಿ ನಮ್ಮ ರಿವಾಜ್.
ರಿವಾಜ್. ಓಕೆ, ಇತ್ತೆ ಕೊಡಿ ಅಡೆಟು ಕುಲ್ಲೋಡು ಬಂದಾರ್. ಆ ಕೊಡಿ ಅಡೆಟು ಕುಲ್ಲುದಾಯ್ ಬೊಕ್ಕ ಇಲ್ಲದಕಲು ಬತ್ತದ ಸುರುಟು ಹಿರಿಯರ ಪಪ್ಪ ಅಮ್ಮನ ಬತ್ತದ ಮಾದ್ರಿಂಗಿ ದೀದ್ ಬೊಕ್ಕ ಅಲ್ತಿರ್ದು ಇತ್ತೆ ವೇದಿಕೆ ಮಲ್ತು ಉಪ್ಪೇರು. ಇತ್ತೆದ ಪೂರ ಕಾಲಘಟ್ಟೋಡು ಎಂಚ ಪಂಡ ಒಂಚೂರು ವಿಜೃಂಭಣೆ ಪಾಶ್ ಬೋರ್ಡು ಬಂದು ಸೊ ವೇದಿಕೆ ಮಲ್ತು ಉಪ್ಪೇರು.
ವಿಜೃಂಭಣೆ.
ಅಡಿಗೆಲೆ ಎತ್ತೊಂಪೋಪಿನ ಅತ್ತು ಅಲ್ತಿರ್ದು ಇತ್ತೆ ತುಳಸಿ ಕಟ್ಟಿಡ್ ಕೈ ಮುಗಿದು ಡೈರೆಕ್ಟ್ ನಮ್ಮ ವೇದಿಕೆಯಲ್ಲಿ ಎತ್ತೊಂಪೋಪಿನ ಅವು ಎಂಚ ಉಂಡು
ದೈವಸ್ಥಾನೋಡು ದೇವರ ಸ್ಥಾನೋಡು ಪ್ರಾರ್ಥನೆ ಮುಗೀತದು ಸುರೂಕು ಒಂಜಿ ಸಾನಾದಿಗೆ ಪತೊಂದು ಐತ ಪಿರವುಡು ಮದರಿಂಗಿದ ಅರಿವಣ ಪತೊಂದು ಮದ್ಮಯನ ಮದ್ಮಲೆನ ಲೆಸೊಂಬರ್ಪೇರು.
ಸೋಮವಾರ
ಲೆಸೊಂಬತ್ತದು ತುಳಸಿಗಟ್ಟೆಗೆ ಒಂಜಿ ಸುತ್ತು ಬರುಡೆ ಬತ್ತದು.
ಹ್ಞೂ
ಈ ಸ್ಟೇಜಿದ ಕಾರ್ಯಕ್ರಮ ಇಜ್ಜಿಡ ಕೊಡಿಯಡಿತ ಅಡಿಟೇ ಕುಲ್ಲೋಡು, ಪಜೆ ಪಾರ್ದು ಕುಲ್ಲೋಡು, ಇತ್ತೆ ಕುರ್ಚಿ ಪಾರ್ದು ಕುಲ್ಲುವೇರ್.
ಪಜೆ ಬಾರ್ದು ಖಂಡಿತ.
ಆಂಡ ಇತ್ತ ಕಾಲಕ್ರಮೇಣ ದಾದಾನು ಬಂಡ ಇತ್ತೆ ಐಕೊಂಜಿ ಸ್ಟೇಜೇ ಆತಂಡು ಸ್ಟೇಜಿಗೆ ಬತ್ತದ ಪೂರಗಲ್ ಮಾದ್ರಿಂಗಿ ದೀಪೇರು.
ಹ್ಞೂ
ಆ ಮಾದ್ರಿಂಗಿ ದೀಪಿನೈಟ್ಲ ಸುರೂ ಏರ್ ಮಾದ್ರಿಂಗಿ ದೀವೋಡು ಅಗಲ್ ದೀವೋಡು. ಇನಿಕೋಡಿಡ್ ಅವು ಪೇಷನ್ ತತ್ತು ಪೋದು ಅವು ಅಲ್ಲೋಲ ಕಲ್ಲೋಲ ಆತನ್.
ಹ್ಞೂ
ಕೆಲವರು ಮರ್ಯಾದೆ ಕೊರ್ಪೇರು ಬಾವಗ್ ಇಜಿಂಡ ಸೋದರತ್ತೆಗ್, ಕೆಲವು ಗಡೇಟ್ ಉಪ್ಪೂಜಿ.
ಬಾವಾಗ ಹಾಂ ಉಪ್ಪುಜಿ ಏರ್
ಬಕ್ಕ ಈ ಮೂರ್ತ ಸೇಸೆ ಬಕ್ಕ ಮಾದ್ರೆಂಗಿ ನಮ್ಮ ಕಿಂಜ ಪ್ರಾಯದಾಗಲು ಕಿಂಜ ಜೋಕ್ಲೇನ್ ಪುರಲ್ಲಿ ಸೋಂಪು ಪೇರ್ ಅವು ತಪ್ಪವು ಅಂತ ಆಸೆ ಉಪ್ಪುಂಡು ಶುಭ ಸಮಾರಂಭ ಅಂದು.
ಹ್ಞೂ ತಪ್ಪು
ಆಂಡ ನಮ್ಮ ಯಾಪಲ ಮಲ್ಲಗರಡ ಆಶೀರ್ವಾದ ಗೆತು ನೋಡು. ಮೂರ್ತ ಸೇಸೆ ಬಂಡ ನಮ್ಮ ಮಂಡೇರಡ್ಡ ಅರಿಪಾಡ್ನು ನಮ್ಮ ಆಶೀರ್ವಾದ ಕೊರರೆ ಆಪುಜಿ ಕಿಂಜಾಗಲ್.
ಅರಿಬಾರ್ದು.
ಅಂಚಾದ ಒಂದು ಪೂರೈತೆ ಒಂತೆ ತಾದಿ ತತ್ತೊಂದುಂಡು
ಇತ್ತೆ ಪೂರ ಎಂಚ ಆತನ ಎಂಚ ಆತನ ಮನ್ನ ಕಿಂಜಕಲ್ಲ ಬತ್ತದ ಅರಿಬಾರ್ದು ಒಪ್ಪೇರು ಅದೇ ಅವು ಪಾಡಿಯರೆ ಬಲ್ಲಿ ಪನ್ಪಿನಿಯರು
ಅರಿಪೋ ಅಂತ ಪಾಡು ನಗಲಂಡಲ ಜಕ್ಕೆಲ್ಗೆ ಪಾಡೋಡು ಮಂಡೇ ಪಾಡ್ರೆ ಬಲ್ಲಿ ಅಂತ ಅಂದ.
ಅದೇ ಬತ್ತದ
ಆಂಡ ಜ್ಞಾನದ ಕೊರತೆಲ ಆದುಪ್ಪು ಪನ್ಪಿನಗಲ ದಾಂತೆ ಪೋವೇರು, ಹಿರಿಯರ್ನ ಅಭಾವ ಉಂಡು.
ಕೊರತೆ.
ಅಂಚಾದು ಅಂತೆ ಅಜ್ಜ ತತ್ತೊಂದುಂಡು ಆತೆ.
ಖಂಡಿತ. ಈ ಮದ್ರಿಂಗಿದ ಶಾಸ್ತ್ರ ಬಂದುಂಡತೆ ಇತ್ತೆ ಇಂಚೆನೆ ಆವೋಡು ಇಂಚೆನೆ ಪೋವೋಡು ಇಂಚೆನೆ ಬರೋಡು ಪಂದ್ ಆ ಶಾಸ್ತ್ರ ಪಂದಾಗಿತ್ತೆ ನಮ್ಮ ಎಂಚೆ ಮಲ್ಪೋಡಪ್ಪ. ಇತ್ತೆ ಕೆಲವರಿಗೆ ಗೊತ್ತಿಪ್ಪು ಕೆಲವರಿಗೆ ಗೊತ್ತಿಜ್ಜಿ. ಕೆಲವು ಗೊತ್ತುಪ್ಪಂದಿನೇನು ಇತ್ತೆ ನೀವು ಗೊತ್ತಿತ್ತಿನ ಕಳ್ಡ ಕೇಂದ್ ಇಂಚ ಮಲ್ಪೋಲಿಯ ಪಂದು ಪೋಲಿಯತೆ ಅಂಚವಿನ ಏರ್ ಪನೊಲಿ.
ಊರುಡು ಕೂಡುಗಟ್ಟಡು ಗುರ್ಕಾರ್ನಗಲುಲ್ಲೇರು, ಲೆಪ್ಪುದ ಗುರ್ಕಾರ್ನಗಲ್.
ಹಾಂ
ಅಗಲೇ ದೇವಸ್ಥಾನ ಸ್ನಾನ ಮಾಡೋಂಡು, ಗರಡಿ ಸಾನೋಲೆ ಸ್ನಾನ ಮಾಡೋಂಡು ಅಗಲ ಆನಿ ಬರ್ಪೇರು. ಇಲ್ಲದಗಲ್ಲ ಅಗಲೇ ಸುರೂಪ ಹೋದು ಪಂದುಪ್ಪುವೇರು ಇಂಚಿನಾನಿ ಅಂಕಲ್ಲ ಮಾದ್ರೆ ಹಿಂಗೆ ಇಂದು. ಮದುಮೇರು ದುಂಬು ಐದು ದಿನರು ದುಂಬು ಆಣಗಾವಡು ಪೊಣ್ಣಗಾವಡು ಸಿಗುರು ಪಾಡುವೇರು ಒಂಜಿ ಸಿಸ್ಟಮ್, ಅವಲ ಒಂಜಿ ಸಿಸ್ಟಮೇ. ಅವು ಆಯ್ ಬಕ್ಕ ಮದಮೇದ ದುಮ್ಮಿನಾನೇ ಮಾದ್ರೆಂಗಿ.
ಹ್ಮ್
ಐತಾರ ಮದ್ಮೆ ಅಂಡ ಶನಿವಾರ ನಮ್ಮ ಒಪ್ಪೂಜ, ಶನಿವಾರ ಒವುಲ ಎಡ್ಡೆ ಕೆಲಸ ಅವರೇ ಬಲ್ಲಿಂದು.
ಹ್ಮ್
ಆಂಡ ಶನಿದೇವರ್ನ ಇಲ್ಲ ಶನಿದೇವರ್ ಬೋಡೈತಿನಾತು ಕೊರ್ಪೇರ್ ನಂಕ್ ಅವೇನು ದೇಗ ಶನಿವಾರ ದೀಪುಜಿರೆಂದು ಗೊತ್ತುಜ್ಜಿ.
ಗೊತ್ತು
ಎನ್ನ ಲೆಕ್ಕೊಡು ಶನಿವಾರ ದೀಂಡ ತಪ್ಪುಜ್ಜಿ,
ತಪ್ಪುಜ್ಜಿ.
ಶುಕ್ರವಾರ ದೀಪೇರ್ ಒಂಜಿ ದಿನ ದುಂಬು ಅಂತ ಅವು ದೀವೊಲಿ.
ದುಂಬು ಅವು ದಿವೋಲಿಯಾ? ಹಾಂ, ಒಂದಿನ ದುಂಬು ದಿವೋಲಿ.
ಆಂಡ ರಿವಾಜಿ ದುಂಬೂರು ದಿಂಚಿ ಬೋದಿನ ನಮ್ಮ ಹಿರಿಯರ್ ಮಲ್ದಿನ ಬಂಡ ಒಂಜಿ ದಿನ ದುಂಬು ಒಂಜಿ ದಿನ ದುಂಬು ದೇಬಂಡ ಮಾದ್ರೆಂಗ್ ದೀಪಕಾಯ ಇಲ್ಲ ಪಿದಡ್ರಿಚ್
ಇತ್ತೆ ಒಂಜಿ ದಿನ ದುಂಬು ಇಂಚಪ್ಪಗು ಶುರು ಆಯ್ನಿ. ಹಾಂ ಹಾಂ, ಇತ್ತೆ ದುಂಬು ಪೂರ ತೊಲೆ ಮದ್ರೆಂಗಿ ಆಯ್ ಕೂಡ್ಲೆಗ್ ನೆಕ್ಸ್ಟ್ ಡೇನೆ ಮದಿಮೆ ಇತ್ತ.
ಮದ್ಮೆ ಇತ್ತಂಚ
ಇತ್ತೆ ಅಂಚತ್ ಇತ್ತೆ ಒಂಜಿ ದಿನ ಬುರ್ದೇ ಒಂದುಂಡು.
ಆ ಒಂದುಂಟು ಅಂತ.
ಅದೇ ಅವು ಸರಿಯಾ ತಪ್ಪ?
ಅವು ದೇಗ ಬಂಡ ಒಂದು ಇತೆ ಪಂಡ ಐತೆ ಒಂತೆ ನಮ್ಮ ವಿದ್ಯೆಯಿಂದ ನಾವು ಸ್ವತಂತ್ರರಾಗಿ ನಾವು ನಮ್ಮ ಮಟ್ಟ ಒಂತೆ ಮಿತ್ತು ಪೋತು.
ಸ್ವತಂತ್ರರಾಗಿ ಖಂಡಿತ
ಅಂಚಾದ ಮಾದ್ರೆಂಗಿ ಪನ್ಪಿನ ಮದ್ಮೇರ್ದ ಗೌಜಿ ಆತನು ಇನಿಕ್. ಮಾದ್ರೆಂಗಿದ ಮಂಡೆ ಬೆಚ್ಚನೇ ಜಾಸ್ತಿ ವಿನ ಮದ್ಮೆದ ಮಂಡೆ ಬೆಚ್ಚ ಇಲ್ಲ ಏರೇಗ್ಲಾ ಪೂಚ್.
ಇಲ್ಲ ಎರೆಗ್ಲೋ ಪೂಚ್.
ಅಂಚಾದ ಒಂತ ಪಜ್ಜೆ ತತ್ತೊಂದುಂಡು.
ಹ್ಮ್
ಅವೇ ನನ್ನ ಏರ್ ಸರಿ ಮಲ್ಪುನು ವಿಜ್ಞಾನ ದುಂಪೊಯ್ಲಕ್ಕನೆ ನಮ ಪಿರವರಿಯೊಂದುಲ್ಲ, ಆಚಾರ ವಿಚಾರೋಡು ಪಿರವರಿಯೊಂದುಲ್ಲ.
ಹ್ಮ್ ಅವೇನು ಸಮ ಮಲ್ಪೋಲಿಯ
ಅವೇನು ಸಮ ಮಲ್ಪೊಡ್ಡ ಏರ್ ಮಲ್ಪುನು ಹಿರಿಯರು ಹಿರಿಯರು ಪಣ್ಣ ಕಿರಿಯರು ಕೇನುವೆರ ಇಚ್.
ಏರ್ ಮಲ್ಬೋಡು ಹಿರಿಯರು ಇಲ್ಲಡ ಒಂಜಿ ಹಿರಿಯರು ಇತ್ತಂಡ ಒಂಜಿ ಮಾತಕಲ ಒಟ್ಟಾದ ಇಂಚ ಮಲ್ಪೋಡು ಮಗ ಪನ್ನ ಕೆಲವರಿಗೆ ಏನು ಬೇರೆ ಅಂಡ ಕೆಲವರು ಕೇನು ಜೇರು.
ಆಂಡ ಇನಿಕೋಡೆಡು ಜವನೇರು ಬೆನ್ಪೇರು ಕೈ ನಿಲ್ಕೆ ಕಾಸುಂಡು, ಫ್ರೆಂಡ್ ಸರ್ಕಲ್ಲ ಮಸ್ತುಂಡು, ಅಗಲೆನ್ಲೆತ್ತದ ಒಂಜಿ ಕೂಟ ಮಲ್ಪೊಡು ಅಂಡ ಮಾದ್ರೆಂಗಿಯೇ ಒಂಜಿ ಮದ್ಮೇಡು ಕಾರ್ಯಕ್ರಮ.
ಹ್ಮ್ ಓಕೆ, ಖಂಡಿತವಾದ್ಲ. ಓಕೆ, ಒಂಜಿ ಎಲ್ಲಿ ಬ್ರೇಕ್ ತಂಗಡ ವೀಕ್ಷಕರೇ, ತೂವೊಂದುಲ್ಲರ್ ಸಿರಿ ತುಪ್ಪೆ ಕಾರ್ಯಕ್ರಮ ಒಂಜಿ ಎಲ್ಲಿಯ ವಿರಾಮಗೆ ತಂದು ಇತ್ತೆ ಬರ್ಪ. ವಿರಾಮ ಬೊಕ್ಕ ಸಿರಿ ತುಪ್ಪೆ ಕಾರ್ಯಕ್ರಮಕ್ಕೂ ಸ್ವಾಗತ. ರಮೇಶಣ್ಣ, ಇತ್ತೆ ಅಂಚನೆ ಪೂರ ಪನೊಂದು ಬತ್ತ ನಮ್ಮ ಕೆಲ ವಿಷಯ. ಅದೇ ಈ ಮದರಂಗಿ ದೀಪಿನ ದಿನ ಸಮಾರಂಭ ಈ ಎಂಚ ಉಪ್ಪುಂಡು?
ಇತ್ತೆ ನಮ್ಮ ದುಂಬುದ ಕಾಲದ ಪಾತೆರಂಡ ಮದ್ಮೇರ್ದು ಒಂಜಿ ತಿಂಗಳು ದುಂಬೆ ಬೆದುರು ಮಡಲು ನಾಡ್ದು ಇಲ್ಲ ಎದುರು ಒಂಜಿ ಪೊರ್ಲು ಗಂಟದ ಮಡಲ್ದ ದೊಂಪ ಪಾಡುವೇರು.
ಅವು ನಮ್ಮ ನೆರೆ ಕರೆ ತಗಲ್ ಪೂರ ಸೇರ್ದೆ ಐಕ್ ಒಂಜಿ ಇಡೀ ನಮ್ಮ ಊರು ಊರು ಒಟ್ಟ ಒಂದಿತ್ತು.
ಪೂರ ಸೇರ್ದೆ ನೆಟ್ಟು ದೊಡ್ಡ ಖರ್ಚು ಮಲ್ಪುನ ವಿಷಯ ಇಜ್ಜಿ. ಊರು ಸೇರ್ದು ದೊಂಪ ಪಾಡ್ದು ಮಡಲ್ ಪಾಡ್ದು ಒಂತೆ ಕಾಸು ಹೆಚ್ಚಿತ್ತಿನ ಮೆಲ್ಕಟ್ಟು ಪಾಡ್ದು ಆ ಒಂಜಿ
ಹ್ಮ್
ದುಂಪುನು ರೆಡಿ ಮಲ್ಪುವೆರ್, ಪೊರ್ಲು ಮಲ್ಪುವೆರ್.
ಪೊರ್ಲು ಮಲ್ತೊಂದಿತ್ತೇರು.
ಪೊರ್ಲು ಮಲ್ತದು ಐತಾರ ಮದ್ಮೇಂಡ ಶನಿವಾರದಾನಿ ನಾರ್ಮಲಿ ದೀಪುಜೇರು ಆಂಡಲ ಶನಿವಾರದಾನಿ ಮಾದ್ರೆಂಗಿದ ದಿನ ಅಂದು ಗೊತ್ತಾಯಿ ಕೂಡಲೇ ಊರಿಡೀ ಪನ್ಪೇರ್.
ಹ್ಞೂ
ಪೂರ ನೆರೆ ಕರೆ ತಗಲ್ ಬರೋಡು, ಬಂಧು ಇಷ್ಟೇರು, ಕುಟುಂಬದಾಗಲ್ ಪೂರಗಲ್ಲ ಮಾದ್ರೆಂಗಿ ಬರೋಡು ಅನ್ಪೇರು. ಇನಿಗೋಡೆಡ ಅವು ದೊಂಪೋ ಬರೋಡು ಅಂದಾತನ್ ದೊಂಪ ಉಂಡು ಆಂಡ ಅವು ಭಾಷೆ ಅತ್ತು ಮಾದ್ರೆಂಗಿ ಬರ್ಪಿನಾನಿ ಪೂರ ಬಿನ್ನೇರು ಬರ್ಪೇರು.
ಹ್ಞೂ ಭಾಷೆ ಮಾದ್ರೆಂಗಿ
ದುಂಬು ಬಿನ್ನೇರು ಬತ್ತಂಡ ಬೆಲ್ಲ ನೀರಗಲೆ welcome drink ಇಜ್ಜಿದು ಇತದಕ್ಕ ಬೆಲ್ಲ ನೀರು ಬೆಲ್ಲ ನೀರು ಪೂರ ಬತ್ತೇರು.
ಸುರುಕು ಬತ್ತಿನ ಕಲೆ ಇಜ್ಜಿ
ಈ ಮೈಕಾಸುರೆ ಉಪ್ಪುಜೆ ಲೈಟಿಂಗ್ ಗ್ಯಾಸ್ ಲೈಟ್ ಇಟ್ಲ ಆತಿನ ಮದ್ಮೇಲುಲ್ಲ ಮಕ್ಕ ಸಿಂಪಲ್ ಲೈಟಿಂಗ್ ಇತ್ತೆದೈಕೆ ಹಂಗೆ ಕಂಪೇರ್ ಮಲ್ಪುಜಿ ದುಂಬುದ ಕಾಲದ ಸಾಧಾರಣ ನಲ್ಪ ವರ್ಷದ ಬೆತ್ತಡಿದ ಯಾಂಪ ಪನ್ಪೆ
ಇಜ್ಜಿ ದುಂಬು ಸಿಂಪಲ್ ಲೈಟ್ ಹ್ಞೂ ಖಂಡಿತ ಖಂಡಿತ. ಹ್ಞೂ ಹ್ಞೂ ಹ್ಞೂ
ಊರ್ದಾಗಲೇ ಬತ್ತೇರು ಪೂರ. ಐಕದಾಲ ಹೊಸ ಡ್ರೆಸ್ ಬೋರ್ಡು ಲಜ್ಜಿ ಇಲ್ಲಡು ನಮ್ಮ ಎಂಚೆತ್ತ ಅಂಚೆನೇ ಬರ್ಪಿನಿ.
ಅಂಚೆನೆ
ಊರ್ದ ಗುರ್ಕರ ದುಂಬ್ದಿದ್ದು ಇಲ್ಲದ ಹಿರಿಯರು ಸೇರ್ದು ಪ್ರಾರ್ಥನೆ ಮಲ್ಪ ಪ್ರಾರ್ಥನೆ ಮಲ್ತೋಡು ದುಂಬು ಪೂರ ಅಟಿಲ್ಗಳ ಜನಕ್ಕುಲು ಬರ್ಪೇರು. ಏಳರ ಎಡ್ಮ ಗಂಟೆದೊಲೆ ಪೂರಾ ಅಟಿಲ್ ಆವಡು. ಅಟಿಲ್ ಪಂಡದಾದ ಭ್ರಷ್ಟಾನ್ನ ಭೋಜನ ಇಜ್ಜಿ, ಉರ್ಪೆಲರಿತ ನುಪ್ಪು, ತೌತೆದ ಸಾರು, ತಿಮರೆದ ಚಟ್ನಿ, ಬೊಕ ಪಾಯಸ ಕೊರಿಯಡು ಬಾರಿ ಗೌಚಿ.
ಬಾರಿ ಗೌಚಿ.
ಇಂಚ ಮಾತ ಮಾದರಿಂಗಿದ ಕಾರ್ಯಕ್ರಮ ನಡುತ್ತಿತ್ತು.
ಅಪಗ
ಒಣಸಾಯಿ ಬಕ್ಕ ಮಾತ್ರ ಅವಳು ಶುದ್ಧಾಚಾರ ಆವಡೆ
ವನಸಾಯಿ ಬೊಕ್ಕ
ಆ ದೇಗ ಬಂಡ ನಮ್ಮ ಕೊಡಿ ಕಟ್ಟುವ ಕೊಡಿ ಕಟ್ಟುನು ಮಡ್ಡಿಲೆ ಬತ್ತು ಕೊಡಿ ಕಟ್ಟುವೆ.
ಹ್ಞೂ
ಅವೇಡ್ ಬಕ್ಕ ನಮ್ಮ ಚಪ್ಪಲ್ ಪೋದೊಂದು ಅಂಚಿಂಚಿ ಪೋರೆಗ್ಲ ಬಲ್ಲೆ ಆ ದುಂಪೋಡು. ದೇಗ ಬಂಡ ಕೊಡಿ ಕಟ್ಟಿ ಬಕ್ಕ ಕುಲದೇವರಾಯನ ಕೋಟಿ ಚೆನ್ನೇರವಲ್ ನೆಲೆ ಆಪೇರೆಂದು ಪ್ರತೀತಿ ಉಂಟು.
ದೊಂಪದ ಉಲೈ ಓಕೆ
ಅಂಚಾದ ಐತ ಅಡಿಟ್ಟು ನಮ್ಮ ಒಣಸ್ ಮಲ್ಪುಂಡು ಶುದ್ಧ ಅವಡು ಕೂಟ್ಲೆ ಮಾದ್ರೆ ಹಿಂಗೆ ದಿವೋಡ್ದು ಅವೇಡ್ ಬಕ್ಕ ಒಣಸ್ ನಡಪರೆ ಬಲ್ಲಿ ಆ ಜಾಗಡ್.
ಹ್ಞೂ
ಆಂಡ ಇನಿಕೆಂಚ ಒಂದುಂಡು ಕಾಂಡ ಮೂರ್ತ ಸೇಸೆ ಬಣ್ಣ ದುಮ್ಮಿನಾನಿ ಕೋರಿ ಕೈಪದ ಬಾಜನ ಉಲುಪ್ಪು ಅಡೆ ಪೋದು ಎತ್ತದ ದುಂಬುದ ಕಾಲದ ಮಾದ್ರೆ ಹಿಂಗಿದ ಸ್ಟೈಲ್ ಅವೆ.
ಅಂಚ ಓಕೆ. ಇತ್ತೆ ಇತ್ತದ ಕಾಲದ ಎಂಚ ಒಂದುಂಡು ಪಂಡ ಇತ್ತೆ ನಾನ್ ವೆಜ್ ಬೋಡಿ ನಾನ್ ವೆಜ್ ಮಲ್ಪುನ ಸರಿಯಾ ತಪ್ಪ?
ನೂದೆಗೆ ನೂದು ತಪ್ಪು
ಹ್ಞೂ ಇತ್ತೆ ಆಂಡ್ಲ ಮಲ್ತೊಂದುಲ್ಲೆ ಇರುತ್ತೆ
ಮಲ್ತೊಂದುಲ್ಲೇರೆ ಆಮೇಲೆ ಅನುಭವದ ಕೊರತೆ,
ಅವೇನು ದಾಯ ಸಮಾವಲು ಪರಿವಲ್ಲಿ
ಪರ್ಸನಿಲ್ಕೆ ದುಡ್ಡು, ವಿಜ್ಞಾನ ದುಂಪೋತುಂಡು, ಜೋಕುಲ್ ಪೂರ ಇಂಜಿನಿಯರ್ ಆತ, ಅಮ್ಮೆ ಪನ್ನೆ ಜೋಕುಲ್ ಕೇಣೂಜ.
ಖಂಡಿತ
ಅಂಚಾದು ತನ್ನ ಫ್ರೆಂಡ್ ಸರ್ಕಲನ್ನು ಒಟ್ಟು ಕೂಡ್ದು ಒಂಜಿ ಕೂಟ ಮಲ್ಪೋಡ ಅಣ್ಣ ಮಾದ್ರೆಂಗಿ
ಮಾದ್ರೆಂಗಿ ಇತ್ತೆ ನಾನ್ ವೆಜ್ ಇಜ್ಜಿಡ ಮಾದ್ರೆಂಗಿ ಚಪ್ಪೆ ಅತ್ತೆ ಬರ್ಪುಜೇರು.
ಚಪ್ಪೆ ಬರ್ಪುಜೇರ್ ಬರ್ಪುಜೇರ್
ಓಕೆ. ಈ ಈ ನಾನ್ ವೆಜ್ ಮಲ್ಪುವ ನಮ್ಮ ಅವೇನಿತ್ತೆ ಮದಿಮೆ ಆವಾಡು ಮದಿಮಾಲ್ ತಿನ್ನೋಲಿಯ
ಅಗಲ್ ತಿನ್ರೆ ಬಲ್ಲಿ ಮೊನದಾನಿ ಹೋಮೋ ಕುಲ್ಲು ನಗಲ್ ವ್ರತ ಆ ಅಗಲ್ ತಿನ್ರೆಗೇ ಬಲ್ಲಿ
ಬರತ್ತ ಅಂಡ ಕೆಲವರು ತಿನ್ಪೇರ
ತಾದ ಮಲ್ಪುನು ತಿಂಡ್ರೆ ಬಲ್ಲಿಂದ ಪನ್ಪಿನ ಎಲ್ಲ ಇಜ್ಜಿತೆ ಹಿರಿಯರ್ ಪನ್ನೆ ಕೇನ್ನಗುಲ್ಲ ಅಜ್ಜಿ
ಇಜ್ಜಿ
ಐತೆ ಈ ಡಿ ಜೆ ಬೋದುಂಡಿತೆ ಲೈಟಿಂಗ್ ಶಾಮಿಯಾನ ದುಂದು ವೆಚ್ಚಲು ತುಂಬ ಆತಂಡು.
ಬೊಕ ಎಂಚ ಆತನ ಪಂಡ ಇತ್ತೆ ಇತ್ತೆ ನೆರೆ ಕೆರೆತ ಒರಿ ಒಂಜಿ ಸಾಧಾರಣ ಮಟ್ಟ ಮಲ್ತೇಡ ಆಯರ್ದು ಜಾಸ್ತಿ ಯಾನ್ ಮಲ್ಪೊಡು ಪನ್ಪಿನ ಒಂಜಿ ಕಾಂಪಿಟೇಷನ್ ಲೆವೆಲ್ಡ್ ಪೋವೊಂದು ಉಂಡಿತ್ತೆ ಮಾದ್ರೆಂಗಿ. ಅದೇ
ಅವು ಒಂದು ಆಂಡ ಇತ್ತೆ ಮಾದ್ರಿಂಗಿ ಪನ್ಪಿನ ಒಂಜಿ ಧಾರ್ಮಿಕ ಆಚರಣೆ ಆಪ ಆಪುಂಡ ಅವೇನ ಆ ಧರ್ಮೋಡೆ ಪತೊಂಪೋಡು ವಿನಃ ಅಧರ್ಮೋಡು ಪೋಂಡ ಅವು ಮಾದ್ರಿಂಗಿ ಆಪುಜವು.
ಆಪುಜಿ ಆಪುಜಿ ಖಂಡಿತ
ಒರಿ ಮಲ್ತೆಂದು ಯಾನ್ ಮಲ್ಪುನು, ಬಕೊರಿ ಆತ್ ಮಲ್ತೆಂದು ಯಾನ್ ಈತ್ ಮಲ್ಪುನು, ಅವು ಸರಿ ಅತ್ತು. ನೆರ್ಕ್ ಕೊರತೆ ಪಂಡ ಹಿರಿಯರು ಪಣ್ಣೆ ಐತೆ ಕಿರಿಯರು ಕೇಣುಜೇರು ಒಂದು ಒಂಜೇ ಕೊರತೆ.
ಕೇನು ಇದು ಜೀರ್ಣ ಪ್ರಕಾರ ಈ ಒಂಜಿ ಮದ್ರೆಂಗಿ ಇತ್ತೆ ಎಂಚ ಮಲ್ಪೊಲಿ ಇತ್ತೆ ಏರು ಪಂಡ ಸಮ ಆಪುಂಡು ಅಂಚದಾಲ ಒಂಜಿ
ಇದು ಯಾನ್ ಇತ್ತೆ ಒಂಜಿ ಏಣಗುಡ್ಡೆ ಗ್ರಾಮ ಹೊಡೆದು ಮೂಡುಬೆಟ್ಟು ಗ್ರಾಮ ಓದಿನಿ ಪೊಸಾರ್ ಪನ್ಪಿನ ಊರುಡು ಎನ್ನ ನೆಲೆ.
ಹಾಂ ಓ
ಯಾನಡೆ ಬತ್ತು ಸಾಧಾರಣ ಇರುವತ್ಮೂಜು ವರ್ಷ ಕರಿನ ಪದಿಮೂಜು ವರ್ಷದುಂಚಿ ಎಂಕಿಲ್ ಆ ಊರುಡು ಮಾದ್ರೆ ಇಂಗಿನ ದುಂಬುದ ಸಿಸ್ಟಮ್ ದಕ್ಕನೆ ಮಲ್ತೊಂದುಲ್ಲ.
ಓಕೆ ಇಡೀ ಊರು
ಇಡೀ ಊರು ಏರ್ಲಾ ಐಕ್ ದಂತದ ಪೋಪುಜೇರು. They ಪಂಡ ಒಂಜಿ ಮದ್ಮೆ ಎತ್ತಂಡ ಸುರೂಕು ಪೋದು ಗುರ್ಕರಗ್ ಲೆಪ್ಪು ಕೊರ್ಪೇರು, ಆಣೆಯ ಗುರ್ಕರೆ ಪನ್ಪೆ ಈ ಸಿಸ್ಟಮ್ ಮಲ್ಪುಂಡ ಯಾನುಲ್ಲೆ ಅವಳು ಇಜ್ಜಿಂಡ ಹೆಚ್ಚು ಕಟ್ಟೆ
ಹ್ಞೂ ಓ ಇಜಂಡ ಹೆಚ್ಚಿ ಅಂಚೆನೆ ಆ ಒಂದುಂಡ
ಅಂಚೆನೆ ಐತ ಪದಿಮೂಜು ವರ್ಷದಿಂಚ ಆ ಒಂದುಂಡು. ಸುರುಕು ನೂದು ಜನ ಆ ಒಂದಿತ್ತೇರು, ಬಕ್ಕ ಇರ್ನೂದಾಂಡು ಈತ ಐನೂರು ಜನ ಸೇರುವೇರು.
ಹಾಂ
ಸಾಕಾರಿ ಇಡ್ಲೆ ಎಡೆಡ್ಡೆ ವೆರೈಟಿ ಉಂಡು, ದೊಡ್ಡತ್ತಿನೇ ಮಲ್ಪಾಡು ಆಂಡ ಪಾಡ್ನೆ ಒಣಸನ್ ತಿಂದು ಪೋಪೇರು.
ಖಂಡಿತ ಖಂಡಿತ ಇಜೆಂಡ ಓಲ್ಲ ಪಿನಿ ಪಿದೈಡ್ ಓಲ್ಲ ಮಲ್ತದು ಬೊಕ್ಕ ಇಡೀ ಇಲ್ಲಡೆ ಬತ್ತದು ಅಂಚಲ
ಕೆಲವು ಒಂಜಿ ಮದ್ಮೇಲೆ ಆಯ ಒಂಜಿ ಗುಡ್ಡೆಡುಗುದೊಂದು ಪಾರ್ಟಿ ಅವು ಗೊತ್ತಾದ ಆಗಲಿಲ್ಲ ಮದ್ಮೆಗೆ ಇರ್ಲ ಪೋತುಜ
ಹಾಂ ಹಾಂ ಓ ಅಂಚ ಅಂಚ
ಆ ಪೋಡಿಗೆ ಒಂಜುಂಡು.
ಹಾಂ
ಅಂಚಾದ ದೇವರ ದಯಟು ಪದ್ಮೂಜಿ ವರ್ಷದಂಚಿ ನಿರಂತರ ಪೊಸಾರ್ದ ಊರುಡು ಮೂಡಬೆಟ್ಟು ಗ್ರಾಮ ಪೊಸಾರ್ದ ಊರುಡು ದುಂಬುದ ಕಾಲೋಡು ಎಂಚ ಮಾದ್ರಿಂಗಿ ಅವಂದಿತ್ತಂಡ ಅವೇ ರೀತಿಯಲ್ಲಿ ಅವೊಂದುಂಟು.
ಇಂಚನೆ ಮಾತಕಲ್ಲ ಒಂಜಿ ಮಲ್ತೆರಡ ಒಂಜಿ ಬಾರಿ ಪೊರ್ಲುದ ಒಂಜಿ ನಮ್ಮ ಒಂಜಿ
ಭಾರಿ ಪೊರ್ಲುದ ಕಾರ್ಯಕ್ರಮ ಆಪುಂಡು, ಇಜ್ಜಿಂಡ ಅರ್ಥದಾಂತಿನ ಕಾರ್ಯಕ್ರಮ ಆಪುಂಡು.
ಅದೇ ಇತ್ತೆ ಮದಿರಂಗಿ ಪಂಡ ಏತು ಒಂಜಿ ಮಾದ್ರಂಗಿ ಮದಿರಂಗಿ ಇತ್ತೆ ಅವು ಪನ್ನೆಕನೆ ದೊಂಪಾದ ಒಂಜಿ ಪರಿವರ್ತನೆ ಆತನು ಮೆಹಂದಿ
ಮೆಹಂದಿ ಅವು ಇನ್ವಿಟೇಷನ್ ಮೆಹಂದಿ ಕಾರ್ಯಕ್ರಮ ಅಂದು ಸಪರೇಟ್ ಇನ್ವಿಟೇಷನ್ ಆಪುಂಡು
ಬರೋಡೆ ಬಂದು ಫ್ರೆ ಅಂದ್ ಮೆ ಮೆಹಂದಿ
ಅಂದ್ ಮೆಹಂದಿ ಮೆಹಂದಿ ಪುದರ್ ಅವು ನಮ್ಮ ವರ್ಡ್ ಅತ್ತವು. ಹಾಂ ಅವು ಉರ್ದು ವರ್ಡ್ ಅವು.
ಬೊಕೊಂಜಿತ್ತೆ ಈ ಮಾದ್ರಂಗಿ ದೀಪುನ ಪನ್ಪಿನ ಇತ್ತೆ ಪೂರ ಈ ಪಾರ್ಲರ್ ದಕಲ್ ಪೂರ ದೀಪೇರ್ ಇತ್ತೆ ಡಿಸೈನ್ ಬೋರ್ಡ್ ಪಂದ್ ಅವೇನು ಇಂಚಿತ್ನಕಲೇ ದಿವೋಡು ಇಂಚಿತ್ತನೇ ಆ ಓಡು ಪಂದಾಲ ಉಂಡ
ದುಂಬು ಆರ್ಟಿಸ್ಟ್ ಇತ್ತಜೇರು ಊರುಡು ಒಂತೆ ತೆರಿನೇನೆ ಬುಡ್ಪವನ್ ಬುಡ್ಪವನ್ ಪಂಡ ಇಂಚ ಬಿರೇಲಿಗೆ ನಾಲ್ ಮುಂಡಸ್ತಕ್ಕ ಕಟ್ಟುನು ನಡುಟು ಒಂಜಿ ಉರುಂಡೆ ದೀಪಿನಿ ಆಯ್ತ ಸುತ್ತಗ್ ನಾಲ್ ಚುಕ್ಕೆ ಬುಡ್ಪವನ್ ಆಣ ಆತೆ ಆತೆ ಕಾರುಗ್ಲ ಆತೆ.
ಬುಡ್ಪೋ ಎಂಚಲ ಆಪುಂಡು ಕಟ್ಟುನು ಹಾಂ ಆಣ್ ಮಾದ್ರೆ
ಇತ್ತೆದಾದಾತಂಡು ಕೆಮಿಕಲ್ ಬೇಸ್ಡ್ ಮದ್ರಿಂಗಿ ಅವು ಕೆಮಿಕಲ್ಲೇ. ಅವೇನೈತೆ ಇತ್ತೈತೆ ರಾಜಸ್ಥಾನದ ಜೋಕುಲು ಆಣ್ ಜೋಕುಲು ಅಗಲ್ ಕಲ್ತದ ಬತ್ತದ ಇಡೆಗ್ ಅರ್ಧ ಗಂಟೆದಲ್ಲೇ ರಡ್ಡು ಕೈನ ಮುಗಿಪೋಯರು. ರಡ್ಡು ಸಾವಿರ ರೂಪಾಯಿಗೆ ತುಂಪೋಪೆ ಅಡೆ ಬತ್ತು ಮುಟ್ಟುದು.
ಪೋಪೇರು. ಈ ದುಂಬು ಅಂಚತ್ತು ಈ ದುಂಬು ಕೆಲವು ಮೆಹಂದಿ ಪೂರ ಪೋನಾಗ ದುಂಬುದ ದುಂಬುದ ನಮ್ಮ ಟೈಮ್ ಪಾತಿರ್ನು ಒಂಜಿ ವನಸಾದ್ ಒಂಜಿ ಪತ್ತು ಗಂಟೆಗೆ ಒರಂಬಾರೆ ಕುಲಿಯಡ ಪದ್ರಾಡು ಗಂಟೆ ಮುಟ್ಟಲಾಕ ಬುಡ್ಪಂದೆ ಇಪ್ಪುವೆರು ಮುಗ್ಯುನೇ ಹೆಜ್ಜು.
ಅವು ಮುಗ್ಗಿಜಿ ಮುಗ್ಗಿ
ಅದೇ ಬೊಕ್ಕ ಡ್ಯಾನ್ಸ ಅದ ಪೂರ ಮೈಕ ಕ್ಯಾಸೆಟ್ತ ಒಂಜಿ ಕಾಲಗಟ್ಟಡು ಪನ್ಪಿನೆ ಅದಾಗ ಇಂಚು ದುಂಬು ದಾಲತ್ತಜಿ
ಡ್ಯಾನ್ಸ್ ಪೂರ ಶುರುವಾಯಿನ ಇಂಚುವ ತುಂಬು ಅವು ದಾಲತ್ತಿಜಿ ದಾಲ ಸಿಂಪಲ್ ಕಾರ್ಯಕ್ರಮ. ಪಂಡ ಮೊನದಾನಿ ಕಾಂಡೆ ಬೇಗ ಲಕ್ಕೋಡು.
ಇತ್ತೈಕೆ ಒಂಜಿ ದಿನ
ಇತೆ ನಮ್ಮ ಇನ್ವಿಟೇಷನ್ ಒಂಜಿ ಟೈಮ್ ಪಾಡುವ, ಆ ಟೈಮ್ಗೆ ದೇವಸ್ಥಾನ ಬತ್ತಿ ಎತ್ತು ದಾರೆ ಆಪುಜಿ. ದೇಬಂಡ ದುಮ್ಮಿನ ಗಲಾಟೆ ಜೋರು ಉಪ್ಪುಂಡು
ಜೋರಿಪ್ಪುನು ಐಕೋಸ್ಕರ ಇಸೆ ಒಂಜಿ ದಿನ ದುಂಬು ದೀಪಿನ್.
ದುಂಬು ದೀಪಿನ್
ಅದೇ ದುಂಬುಲ ದಿವೋಲಿ ದಾಲ ತೊಂದರೆ ಹೆಜ್ಜೆ.
ದಾಲ ತೊಂದರೆ ಇಜ್ಜಿ. ಆಂಡ ಎನ್ನ ಒಂಜಿ ಈ ಒಂಜಿ ಮದರಿಂಗಿ ಕಾರ್ಯಕ್ರಮನು ನಮ್ಮ ದುಂಬುದ ಸ್ಟೈಲ್ಗೆ ನಮ್ಮ ಪೂರ ಪತೊಂಬರೋಡು ದೇಗ್ ಪಂಡ ಇತೆದ ನಮ್ಮ ಜವಣೇರು ತಾದಿ ತಪ್ಪುನ ಜಾಗ ಮಾದರಿಂಗಿ ಅವಲೇ ಸ್ಟಾರ್ಟ್ ಆಪಿನ್.
ಹ್ಞೂ ಖಂಡಿತ
ಖಾಲಿ ನಾನ್ ವೆಜ್ ಅತ್ತು ಮದ್ಯಪಾನಲ ಶುರುವಾಪುಂಡು.
ಶುರುವಾಪು
ಮದ್ಯಪಾನ ಶುರು ಆಯಿ ಬಕ್ಕ ಅಡೆ ಏರ್ ಬೋದೆ ಏರು ಬರಂದಿನ ಬರಂದಿನೇ ಏರಾಯ ಗುರ್ತದಾಯ ಎರೆಗ್ಲ ಗೊತ್ತುಜ್ಜಿ.
ಏರ್ ಗೊತ್ತಿದೆ
ಯಾನ್ ಎನ್ನನು ಈ ಲೇದ ಈ ಎನ್ನನು ಯಾನ್ ಲೇದ ಆತೆ ಅವು ಏರ್ಲ ಪಾತೆ ರುಜೇರು ಅಂತೂ ಇಂತೂ ಅವು ನಮ್ಮ ಒಂಜಿ ಸರಳ ವಿವಾಹ ಪದ್ಧತಿಗೆ ಅವು ವಿರೋಧ ಅದು ಪೋವೊಂದುಂಟು.
ಖಂಡಿತ ಅವಲಿ ಒಂಚೂರು ಘರ್ಷಣೆ ಅದು ಬೊಕ್ಕ
ಘರ್ಷಣೆ ಆಪುಂಡು ಏತೋ ಗಡೆಟ್ ಘರ್ಷಣೆ ಆತಂಡು ಅಂದ್ ಏತೋ ಒಂಜಿ ಕಡೆಟಂತೂ ಒರಿ ಪರ್ದು ಪೋದು ಕೆದುತ ಬರಿಟು ಉಂತಿನ ಕೆದುಕು ಪೂರ್ದು ಜೀವಲ ಪೋತಿನ ಉಂಟು.
ಇಲ್ಲಡ್ಲ ಆತನ್ ಪೂರ. ಖಂಡಿತ
ಮೊನದಾನಿ ಪೊಲೀಸ್ ತಗಲ್ ಮೂರ್ತ ಸೇಸೆ ಅವನ ಇಲ್ಲ ಬೋದಿನ ಕತೆಗೆಲ್ಲ ಇಲ್ಲ.
ಅದೇ ಅವು ಇಲ್ಲದ ಕಲೆ ಒಂಜಿ ಬಾರಿ ಮಲ್ಲ ಒಂಜಿ ಸಮಸ್ಯೆನೆ ಟೆನ್ಷನ್ ಒಂಜಿ.
ಒಂದು ಪೂರ ನಂಗೆ ಬೋಡ ಅವು ಎಡ್ಡತ್ತು, ಅವು ಶಕುನನೇ ಎಡ್ಡೆತ್ತು. ಒಂಜಿ ಮಂಗಳ ಕಾರ್ಯ ಅವನ ಅವು ಎಡ್ಡೆ ಶಕುನ ಆತು.
ಓಕೆ, ಈ ನಮ್ಮ ವೀಕ್ಷಕರಿಗೆ ಇತ್ತೆ ಮದಿರಂಗಿ ಲೇಸದ ಬಗ್ಗೆ ಇತ್ತೆ ಪಂಡರ್ ಪೂರ ಪಂಡರ್ ಇಂಚೆನೆ ಆವೋಡು ಇಂಚೆನೆ ಪೋಡು ಪಂಡ ಆಂಡಲ ಕೆಲವೇರು ಈತ ವಿಷಯನು ಗೆತೊಂಬೇರು ಓಕೆ ಸಮ ಮಲ್ತೊಂದು ಪೋಯಿ ಪಂದು. ಹ್ಞೂ ಆಂಡಲ ಯಾನ್ಕೆಯನ್ನು ಇತ್ತೆ ಈ ಒಂಜಿ ನಮ್ಮ ಊರುಡು ಗುರ್ಕಾರೆ ಉಪ್ಪೇರು ಗುರ್ಕಾರೆ ತತ್ತುಂಡ ಇತ್ತೆ ಉನೆನ್ ಏರು ಒಂಜಿ ಮ್ಯಾನೇಜ್ ಮಲ್ತೊಂದು ಪೋಲಿ. ಇತ್ತೆ ದೇವಸ್ಥಾನನ ಇತ್ತೆ ನಮ್ಮ ಊಡು ನಾಲ್ ದೇವಸ್ಥಾನ ಉಪ್ಪುಂಡು ಇತ್ತೆ ಅಕುಲು ಒಂಜಿ ಒಟ್ಟಾದ್ ಇಂಚ ಮಲ್ಪೋಡು ಇಂಚ ಪಂಡ ಒಂಜಿ ಜನಕುಲು ಒಂಜಿ ಪರಿವರ್ತನೆ ಆವೇರ.
ಎಂಕೊಂದು ಭಾರಿ ಕಷ್ಟ ತೋಜು. Will power ಬೋಡು ಮನುಷ್ಯಗ್ ಒಂಜಿ ಛಲ ಬೋಡು.
ಹಾಂ
ಇತ ಎಂಕ್ ಯಾನ್ ಒಂಜಿ ಊರು ಬತ್ತಿನೇ ಆ ಊರ್ದಾಗಲೇನು ಸರಿ ಮಲ್ತೇನೆ.
ಹ್ಞೂ ಖಂಡಿತ
ಅವಳು ಒಂಜಿ ಬಿಲ್ಲವರ ಒಕ್ಕೂಟ ಒಂದು ಮಲ್ತದು ಐತ ಮುಖೇನ ಪೊರ್ಂಜೋಲೇನು ಪತ್ತಿನ ಸುರು ಪೊರ್ಂಜೋಲ್ನ ಪೂರಾ ಸಪೋರ್ಟ್ ಐಕ್ ದೇವಂಡ ಮಾದರಿಂಗ ನಾನ್ ವೆಜ್ ಡ್ರಿಂಕ್ಸ್ ಮಾತ್ರ ಲಾಸ್ಟ್ ಇಲ್ಲದ ಪುರಂಜೋಲ ಒಣಸಿಚ್ಚು
ಒಣಸುಪ್ಪುಚ್ಚಿ ಬೊಕೊಂಜಿ ನಿಮ್ಮನ್ನ ಡ್ರಿಂಕ್ಸ್ ತಗಲೆ ಕಾಪೋಡ ನಮ್ಮ ಇತ್ತಗಲು ಓಲೋಲು ಇಪ್ಪುವೇರು ಅಕಲ್ ಬನ್ನ ಮುಟ್ಟ ನಮ್ಮ ವನಸ್ಗೆ ಎತ್ತಿ ಓಡಿ ಕ್ಯಾಟ್ರಿನ್ ದಕಲ್ ಇತ್ತಡಿ ಆಪುಣ ಬಂಡ ಅಕಲ್ ಕಾಪೋಡ ಆಪುಣು ಕೂಡ ಇಲ್ಲದಕಲು ಬಾರಿ
ಕಾಪೋಡಾಪ ಆನ್ ಪೂರ ಪೂರ ಅಸ್ತವ್ಯಸ್ತ ಆಪುಂಡು. ಅಂಚಾದ ಊರ್ದ ಗುರ್ಕರೆ ಸಾರುನ ಸಾರ್ವೆ ಗುರ್ಕರೆದಾಲ ನಾನ್ ವೆಜ್ ನಿಗಿಲ್ ಮಲ್ಪಲೆ ಡ್ರಿಂಕ್ಸ್ ದಿಯೋಡು ಇಜ್ಜಿನ ಬರ್ಪುಜಿನ ಮನ್ಪುಜ ಅಗಲು ವೈಕ್ಲ ಸೈ ಆಂಡ್ ಅಗಲ ಪಾತೆರಕೇನ್ನ ತಾಳ್ಮೆ ಈತದ ಗಲ್ಡ ಇಚ್ಚು
ಖಂಡಿತ ಸಮ ಮಲ್ಪರೆ ಒಂಚೂರು ಬಂಗ
ಒಂದೇನು ಸರಿ ಮಲ್ಪರೆಗೆ ಜವಣೇರೇ ಐಕ್ ಜಪ್ಪೋಡು
ಜಪ್ಪೋಡು.
ಇಲ್ಲದ ಗುರ್ಕರಗ ಮದ್ಮೆದ ಮಂಡೆ ವೆಚ್ಚ, ಇಲ್ಲಡಿತ್ತಿನ ಜವಣಗ ಮಾದ್ರಿಂಗಿದ ಮಂಡೆ ವೆಚ್ಚ ಇಂಚ ನಡತೊಂದುಂಡಿದೆ.
ಐಕ್ ವಾ ಒಂಜಿ ಸಂಘ ಸಂಸ್ಥೆ ಅಲ್ಲ ಏನಲ್ಲ ಒಂಜಿ
ಸಂಘ ಸಂಸ್ಥೆದಾಗಲು ಸಾರೋಲಿ ಆಂಡ ಮಲ್ತುಂಡ ಎಡ್ಡೆ ಮಲ್ತುಂಡ ಎಡ್ಡೆ ಇತೆ ಐಕ್ ಆಪಿನ ಖರ್ಚಿಡು ಪೊಣ್ಣಗ ಬಂಗಾರ ಬಾಡ್ಲೆ ಹಾ ಪರ್ನೇ ಇನಿ ಪರ್ಪೆ ಆಯ ಮದ್ಮೆ ಅಂತೂ ಬರ್ಪಿನೇಜ್ಜಿ ಮಾದ್ರೆ ಹಿಂಗೆ ಬತ್ತು ಪರ್ದು ಪೋಯಿನೆ ಮದ್ಮೆ ಬರ್ಪುಜಿ
ಮಲ್ತಂಡ ಎಡ್ಡೆ ಪನ್ಪಿನ ಅದೇ ಒಂಜಿ ಓ ಸಂಘಟನೆ ಅವಡು ಸಂಘ ಸಂಸ್ಥೆ ಅದು ಅವೇ ಬರ್ಪುಜಿ ಬತ್ತೆಡ್ಲ ದೂರೋಡು ಪಿರೋಡು ಒಂಚೂರು ತೂದು
ಆ ತಾಯ ಕೊ ಮೊನೆ ಕೊಡೆ ಪೋದ್ಬೋದು ತಂದು ಆ ಅಯ್ಯ ಒಂಜಿ ಫಂಕ್ಷನ್ ಪೊಂಡಯ್ಯ ಅಟೆಂಡ್ ಮಾಡಿ.
ಮಾದ್ರಂಗಿ ಹೋತುಂಡ ತವನ್ ಒಯ್ಕ್ಲ ಒಂಜೆಕ್ ಬೋಂಡೆ ಒಂಜೆಕ್ ಬೋಂಡೆ ಅದ್ರೆ ದುಂಬ ಅಂಚತ್ತು ಮದಿರಂಗಿಲ ಬತ್ತದ ಕಾಂಡೆ ಮೂರ್ತ ಶೀರ್ಷಕ್ಲ ಬತ್ತದ ಬೊಕ್ಕ ಮದ್ಮೆಗ್ಲ ಬತ್ತು ಪೋಂದಿತ್ತೇರು ಅದೇ. ಓಕೆ, ಇದು ನಮ್ಮ ಜನಕುಲೆಗ್ ವೀಕ್ಷಕರಿಗೆ ಈರೊಂಜಿ ಮದಿರಂಗಿದ ಬಗ್ಗೆ ದಾದ ಪನ್ಪರ್.
ಮಾದ್ರಿಂಗಿದ ಬಗ್ಗೆ ಜನಕುಲೆ ಪನ್ನೋಡು ಪಂಡ ಸರಳ ವಿವಾಹ ಪದ್ಧತಿದು ನಮ್ಮ ದುಂಪೋಡು ಅವು ದುಂದು ವೆಚ್ಚ ಮನುಷ್ಯ ಎಡ್ಡೆ ಒಣಸ್ಕೊರ್ಲೆ ಐಟ್ ಬೇಜಾರಿಚ್ಚ ಆಂಡ ಈ ದುಂದು ವೆಚ್ಚ ಮಲ್ತದು ನಮ್ಮ ಬರ್ಪಿನ ಪೀಳಿಗೆ ಅಗಲೊಂಜಿ ವ್ಯಸನಿ ಆಪಿನವನ್ ತಪ್ಪೋಡ್ಡ ನಮ್ಮ ದುಂಬುದ ಕಾಲದ ಮಾದರಿ ಹಿಂಗೆ ಎಂಚೆತ್ತಡ ಅವೇನೇ ಪತೊಂಪೋಂಡ ನಮ್ಮ ದುಂಬುದ ಪೀಳಿಗೆಗೆ ಎಡ್ಡೆ ಎಂದು ಯಾನ್ ಈ ಕಾರ್ಯಕ್ರಮದ ಒಂಜಿ ಆಯ್ಕೆ ವಿಷಯಡು ಯಾನ್ ನಿಗಲೆ ಪೂರ ಪನ್ಪಿನ ಬಂಡ ಆತೆ. ದುಂಬುದ ಕಾಲದೈಕ್ ಪೋಡ್ಡ ನಮ್ಮ ಜವಣೇರು ಒಟ್ಟಾವಡು ನಮ್ಮ ಒಂತೆ ತಿಳುವಳಿಕೆ ಮಲ್ತದು ಆ ದುಂದು ವೆಚ್ಚ ಕಡಿವಾಣ ಪಾಡ್ದು ನಮ್ಮ ದುಂಬುದ ಪೀಳಿಗೆ ಎಡ್ಡೆ ಆವಡು ಅನ್ಪಿನ ನಿಟ್ಟಿಡು ಆ ಮಾದರಿಂಗಿನ ದುಮ್ಮೆಂಚೆತ್ತಡ ಅಂಚನೇ ಮಲ್ತೊಂದು ಪೋಲೆ ಅಂದು ಎನ್ನ ವಿನಂತಿ.
ಸಿರಿತುಪ್ಪೆ ಕಾರ್ಯಕ್ರಮಡು ಮದಿರಂಗಿದ ವಿಷಯ ನಮ್ಮೊಟ್ಟಿನಿ ರಮೇಶ್ ಜಿ ಕೋಟಿಯನ್ ಕಟ್ಪಾಡಿ ಮೇರ್ ಬೈದರೆ ಸರ್ ಇರೆಗ್ ಕಾರ್ಯಕ್ರಮಗೂ ಧನ್ಯವಾದಗಳು. ಓಕೆ ವೀಕ್ಷಕರೇ, ಕೇಂದ್ರರಥ ಇದು ಮುಟ್ಟ ಜವಣ್ಯರು ಒಟ್ಟಾಂಡ ದಾಲಾಂಡಲ ಮಲ್ಪೊಲಿ ಪನ್ಪಿನೆಕ್ ಪೂರ ಒಂಜಿ ಅರ್ಥ ಗರ್ಭಿತವಾಯಿನ ಸಾಲ ಪಂಡೇರು ಜವಣ್ಯರು ಒಟ್ಟ ನಮ್ಮ ಪೂರಕಲ್ಲ ಅವೇನು ಸಮ ಮಲ್ಪರೆ ಆಪುಣು ಪಂಡ್ ಪಂಡೇರು ತೂಂದುಲ್ಲ ನಿಕಲ್ ಸಿರಿತುಪ್ಪೆ ಕಾರ್ಯಕ್ರಮ ದುಂಬುದ ವಾಡು ಕುಡೊಂಜಿ ಪೊಸತೊಂಜಿ ವಿಷಯದೊಟ್ಟು ಯಾಂ ಬರೊಂದಲ್ಲೇ ರಾಕೇಶ್ ಕಟ್ಪಾಡಿ ಅದ ಮುಟ್ಟಗು ನಮಸ್ಕಾರ.